ಪೊಲೀಸರು ಆರೋಪಿತರ ಜೊತೆ ಏನು ಮಾಡಿಕೊಂಡಿದ್ದಾರೆ ಜೊಗಲ್ ಬಂದಿ ಏನು ತಮಾಷಾನ ಹಾಂ ಯಾಕೆ ಯಾರು ಕೇವಲ ಡ್ರಾಮಾ ಮಾಡ್ತಾ ಇದ್ರು ನೀವು ಕೂಡ ಹ್ಞೂ ಈ ಡೋಂಟ್ ಯು ಫೈಂಡ್ ಅ ಫಾಲ್ಟ್ ಇನ್ ದಟ್ ಯಾಕೆ ಯಾರಿಗೆ ಕೂಡ ತಪ್ಪು ಕಾಣಿಸ್ತಾ ಇಲ್ಲ ಕಣ್ಣಿಗೆ ತೋರಿಸಿದ್ವಿ ಅಲ್ಲ ಎಲ್ಲ ಕೂಡ ನಾವು ಏನೇನು ಕೆಲಸ ಮಾಡಿದ್ದೆವು ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತರು ನಡೀತಾ ಇದ್ವಿ ನಾಟ್ ನಾರ್ಮಲಿ ದೆರ್ ಈಸ್ ಅ ಫೋಟೋ ವಿಚ್ ನೋ ಬಡಿ ಇವೆನ್ ಡ್ರಮ್ ವಾಟ್ ಈಸ್ ದೇರ್ ಯಾರಿಗೆ ಕನಸಲ್ಲಿ ಕೂಡ ಗೊತ್ತಿಲ್ಲ ನಾವು ಫೋಟೋ ಇಟ್ಕೊಂಡು ಅವರೊಬ್ಬ ಹಿಡಿತಾ ಇದ್ದು ಅಂತ ಹೇಳಿ ತೋರಿಸಿದ ಮೇಲೆ ಸರ್ಕಸ್ ಇದು ಹಾಂ ಯಾರ ಜೊತೆ ಜುಗಲ್ ಬಂದೆ ನಿಮ್ಗೆ ಬೇಕಾಗಿದ್ದು ಮಾಡಿ ವೈ ಯು ನಾಟ್ ಆಸ್ಕಿಂಗ್ ದಟ್ ಕ್ವಶನ್ ಹ್ಞೂ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ಗಳು ಕೂಡ ಹಾಂ ನಿನ್ನೆ ಯಾರೋ ಒಬ್ಬ ರೌಡಿ ಶೆಟ್ಟ್ರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಉಡ್ಕೋತಾ ಇದ್ದಾನೆ ಗೋಡೆಗೆ ಹುಡ್ಕೊಳ್ಳಪ್ಪ ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ ಹಾಂ ಇತ್ತೀಚೆಗೆ ಜನ ಏನೋ ಹೇಳ್ತಾ ಇದ್ರಲ್ಲ ಸೂಸೈಡ್ ಮಾಡ್ಕೊಳ್ತೀವಿ ನನ್ನ ಹಿಡಿಬೇಡಿ ಹಾಂ ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ಸಲ್ಲಿ ಸೂಸೈಡ್ ಮಾಡಿಕೊಳ್ತೀನಿ ಅಂತ ಯಾರಾದರೂ ಹೇಳಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ ಎಲ್ಲ ಕ್ಯಾಮ್ರಾ ಆಫ್ ಮಾಡಿ ಎಲ್ಲ ಆಫ್ ಮಾಡಿ ದರ್ ಇಸ್ ಸಮಥಿಂಗ್ ಐ ಬಿಟ್ಟಲ್ ಎಲ್ಲರೂ ದಯವಿಟ್ಟು ಕ್ಯಾಮ್ರಾಸ್ ಆಫ್ ಮಾಡಿ ಹ್ಞೂ ಬಿಕಾಸ್ ಮೈಗೆ ಅಲ್ಲಿ ಮಾತಾಡ್ತೀನಿ ಬಂದು ಬೀದಿ ರೀ ಅವರೇ ನಾನು ಅಲ್ಲಿ ಬಂದು ಮಾತಾಡ್ತೀನಿ ಅಲ್ಲಿಂದ ತಗೊಳ್ಳಿ ಎಲ್ಲ ಕ್ಯಾಮ್ರಾ ಆಫ್ ಮಾಡಿ ಎಲ್ಲ ಆಫ್ ಮಾಡಿ ದರ್ ಈಸ್ ಸಮಥಿಂಗ್ ಐ ಎಲ್ಲರೂ ದಯವಿಟ್ಟು ಕ್ಯಾಮ್ರಾ ಆಫ್ ಮಾಡಿ ಹ್ಞೂ ಬಿಕಾಸ್ ನಾವು ತೋರಿಸ್ತಾ ಇರೋದು ನಾವು ಮಾಡಿದ ಇನ್ವೆಸ್ಟಿಗೇಷನಲ್ಲಿ ಒಂದು ಪಾರ್ಟ್ ಓಕೆ ಇನ್ವೆಸ್ಟಿಗೇಷನ್ ನಾವು ಏನೇ ಮಾಡಿದರೂ ಕೂಡ ಸ್ಪೀಕರ್ ಕೂಡ ಆಫ್ ಮಾಡ್ಕೊಳ್ಳಿ ಮಾಡಿದರೆ ಇನ್ವೆಸ್ಟಿಗೇಷನಲ್ಲಿ ಏನೇ ಮಾಡಿದರೂ ಕೂಡ ವಿಕ್ಟಿಮ್ಸ್ಗೆ ನಾರ್ಮಲ್ ಆಗಿ ನಾವು ತಿಳಿಸ್ತೀವಿ ಓಕೆ ನಮ್ಗೆ ಅನ್ಯಾಯ ಆಗಿದೆ ನಮ್ಗೇನು ನೀವು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದಕ್ಕೆ ನಾವು ನಾರ್ಮಲಾಗಿ ಅವ್ರಿಗೊಂದು ಕರೆದುಬಿಟ್ಟು ಏನಾಗ್ತಾ ಏನಾಗ್ತಾಯಿದೆ ಪ್ರೋಗ್ರೆಸ್ ಹೇಳ್ತಾ ಇರ್ತೀವಿ ಯಾವಾಗಲೂ ಕೂಡ ಇಲ್ಲಿ ನಮ್ಮ ಹತ್ರ ಎರಡು ಕೇಸ್ ಇದ್ದಾವೆ ಒಂದು ಸುಹಾಷ್ ಶೆಟ್ಟಿ ಕೇಸು ಒಂದು ಅಶ್ರಫ್ ಕೇಸ್ ಈ ಎರಡು ಕೇಸಲ್ಲಿ ಕೂಡ ಭಾಳಷ್ಟು ಜನ ಅವ್ರಿಗೆ ಅನ್ಯಾಯ ಆಗಿದೆ ನೀವು ನ್ಯಾಯ ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ದರು ಅದೇ ರೀತಿ ಎರಡು ಕೇಸಲ್ಲಿ ಕೂಡ ನಮ್ಮ ಹತ್ರ ಭಾಳ ಜನ ಬಂದರು ಎಲ್ಲರಿಗೂ ತೋರಿಸಿದ್ವಿ ವಿ ಶೋಡ್ ವಾಟ್ ವಿ ಆರ್ ಡೂಯಿಂಗ್ ಟು ಎವ್ರಿಬಡಿ ಬರಲ್ಲ ಅದೇ ನೋಟಿಸ್ ಕೊಟ್ಟಿದ್ವಿ ನೋಟಿಸ್ ಕೊಟ್ಟಿದ್ವಿ ಹ್ಞೂ ಎಲ್ಲರನ್ನೂ ಬರೋಕ್ಕೆ ಕೇಳಿದ್ವಿ ಕರೆದಿದ್ವಿ ಇಲ್ಲ ಬರ್ತಾ ಇಲ್ಲಾಂದ್ರೆ ಏನು ಮಾಡ್ತೀವಿ ಆಮೇಲೆ ಕರ್ಕೊಂಬರ್ಬೇಕಾಗುತ್ತೆ ಕರ್ಕೊಂಬಂದು ಕೇಳ್ತೀವಿ ಏನಾದರೂ ಇದ್ದರೆ ಎಸ್ ವಿಲ್ ಡೆಫಿನೆಟ್ಲಿ ಟೇಕ್ ಆ್ಯಕ್ಷನ್ ಬೇಸ್ಡ್ ಆನ್ ದಟ್ ಏನಾದರೂ ಇಲ್ಲ ಅಂದರೆ ಯು ಆರ್ ಡೂಯಿಂಗ್ ಎ ಕ್ರೈಮ್ ವಿಲ್ ಟೇಕ್ ಆ್ಯಕ್ಷನ್ ಅಂದರೆ ಅಷ್ಟೇ ಬೇರೆ ಏನಿಲ್ಲ ಹ್ಞೂ ಏನು ಟಾರ್ಚರ್ ಅಂದ್ರೆ ಯಾರಾದ್ರು ಹೊಡೆದಿದ್ದಾರಾ ಹೊಡೆದಿದ್ದಾರಂತ ಎಲ್ಲರೂ ಹೇಳಿದ್ದಾರಾ ಯಾರು ಹೇಳ್ರಿ ಹೊಡೆದಿದ್ದಾರಂತ ಯಾರಾದರೂ ಹೇಳಿದ್ದಾರಾ ನಾವು ನಿಮ್ಗೆ ಒಂದೇ ವಿಷಯ ಹೇಳ್ತೀನಿ ಅದಕ್ಕೆ ಮೊದಲು ಇನ್ನೊಂದು ಪೋಸ್ಟು ಹಾಕಿದ್ದಾನಲ್ಲ ನಾನು ಡಿಪ್ರೆಷನಲ್ಲಿ ಬಂದಿದ್ದೆ ನಂತಲಿಯನೋ ಸಿ ಹೊಡೆದಿದ್ದಾವಂತ ಎಲ್ಲೂ ಹೇಳಿಲ್ಲ ಆ ವೀಡಿಯೋ ಸರಿಯಾಗಿ ನೋಡಿ ನಾನು ನಿಮ್ಗೆ ಅದೇ ಹೇಳಿದ್ದೆ ಯಾರನ್ನಾದರೂ ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ ನೂರು ದಿವಸ ವಿಚಾರಣೆ ಮಾಡ್ತೀವಿ ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ ಅಲ್ಲಿ ಇದ್ದಾನ ಅಂತ ಹೇಳಿಬಿಟ್ಟು ಎವಿಡೆನ್ಸ್ ಇದೆ ಅಂದರೆ ಹೇಳ್ರಲ್ವ ಅದಕ್ಕೆ ಕೇಳಿದ್ದು ಅದಕ್ಕೆ ಕರೆದಿದ್ವಿ ಇಲ್ಲ ಅಂದರೆ ಏನು ಮಾಡ್ತೀವಿ ಓಕೆ ನಿಮ್ಗೆ ಅದೇ ಟಾರ್ಚರ್ ಅನಿಸಿದೆ ಸಿ ಇಲ್ಲಿ ಕೆಲವ್ರಿಗೊಂದು ಫೀಲಿಂಗ್ ಇದೆ ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೀಲೇಬಾರ್ದು ನೋ ಬಡಿ ಇಸ್ ಎಕ್ಸಮ್ ಫ್ರಮ್ ಲಾ ಎನ್ ಐ ಓ ಹೂ ಇದೆ ಹೆಡ್ ಕಾನ್ಸ್ಟೇಬಲ್ ಕ್ಯಾನ್ ಕಾಲ್ ಎನಿ ಬಡಿ ಇನ್ ಹಿಸ್ ಕೇಸ್ ಈ ಕೇಸ್ಗಳಲ್ಲಿ ಡಿ ಎಸ್ ಪಿ ಸಿದ್ದಾರೆ ದೇಲ್ ಕಾಲ್ ಎನಿ ಬಡಿ ಹೂಮ್ ದೇ ಥಿಂಕ್ ಆರ್ ಹ್ಯಾವಿಂಗ್ ಇನ್ಫಾರ್ಮೇಷನ್ ಇನ್ ದಟ್ ಪರ್ಟಿಕ್ಯುಲರ್ ಕೇಸ್ ಅಷ್ಟು ಮಾಡ್ತಾರೆ ಯಾಕಿದ್ದಾರಾ ಹಾಕಿದ್ದಾರೆ ಹೌ ಡು ವಿ ಇನ್ವೆಸ್ಟಿಗೇಟ್ ಎ ಕೇಸ್ ಒಬ್ಬರನ್ನು ನೀವು ಬರ್ತಿರ್ರಿ ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾನು ಎವಿಡೆನ್ಸ್ ತೆಗಿಬೇಕು ಹ್ಞೂ ಹೌ ಶುಡ್ ಯು ಟಾಕ್ ಹ್ಞೂ ಹಾಗೆ ಇರುತ್ತಲ್ವಾ ಹ್ಞೂ ಬಾಟ್ ಈಸ್ ವೆರಿ ಪೊಲೀಸರು ಆರೋಪಿತರ ಜೊತೆ ಏನು ಮಾಡ್ಕೊಂಡಿದ್ದಾರೆ ಜೊಗಲ್ ಬಂದಿ ಏನು ತಮಾಷಾನ ಹಾಂ ಯಾಕೆ ಯಾರು ಕೇವಲ ಡ್ರಾಮಾ ಮಾಡ್ತಾ ನೀವು ಕೂಡ ಹ್ಞೂ ಇ ಡೋಂಟ್ ಯು ಫೈಂಡ್ ಎ ಫಾಲ್ಟ್ ಇನ್ ದಟ್ ಯಾಕೆ ಯಾರಿಗೆ ಕೂಡ ತಪ್ಪು ಕಾಣಿಸ್ತಾ ಇಲ್ಲ ಕಣ್ಣಿಗೆ ತೋರಿಸಿದ್ದು ಅಲ್ಲ ಎಲ್ಲ ಕೂಡ ನಾವು ಏನೇನು ಕೆಲಸ ಮಾಡಿದ್ದೆವು ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತರಲ್ಲಿ ಹಿಡಿತಾ ಇದ್ವಿ ನಾಟ್ ನಾರ್ಮಲಿ ದೆರ್ ಈಸ್ ಎ ಫೋಟೋ ಉಚ್ ನೋ ಬಡ್ ಇವನ್ ಡ್ರಮ್ ಟು ವಾಟ್ ಈಸ್ ದೇರ್ ಯಾರಿಗೆ ಕನ್ಸಲ್ಟ್ ಕೂಡ ಗೊತ್ತಿಲ್ಲ ನಾವು ಫೋಟೋ ಇಟ್ಕೊಂಡು ಆರೋಪಿತರಲ್ಲಿ ಹಿಡಿತಾ ಇದ್ದವು ಅಂತ ಹೇಳಿ ತೋರಿಸಿದ ಮೇಲೆ ಸರ್ಕಸ್ ಇದು ಹಾಂ ಯಾರ ಜೊತೆ ಜೊಲ್ ಬಂದು ನಿಮ್ಗೆ ಬೇಕಾಗಿದ್ದು ಮಾಡಿ ವೈ ಆರ್ ಯು ನಾಟ್ ಆಸ್ಕಿಂಗ್ ದಟ್ ಕ್ವಶನ್ ಹ್ಞೂ ನಾಟ್ ರೈಟ್ ಕ್ವಶನ್ ಟು ಬಿ ಆಸ್ಟ್ ಸಿಂಪಲ್ ಯಾಕೆ ದಟ್ ಈಸ್ ವೈ ಐ ಸ್ಟಾರ್ಟೆಡ್ ದೋಲ್ ಥಿಂಗ್ ವಿತ್ ಒನ್ ಥಿಂಗ್ ಗುಡ್ ಪೀಪಲ್ ಕೀಪ್ ವೈಟ್ ಆ್ಯಂಡ್ ಡೂ ನಥಿಂಗ ವಿಲ್ ವಿಲ್ ರೈಸ್ ಬಿ ಯಾಂಡ್ ಪ್ರಪೋರ್ಷನ್ಸ್ ಇಟ್ ಈಸ್ ದ ಸೈಲೆನ್ಸ್ ಆಫ್ ದಿ ವೈಸ್ ವಿಚ್ ಸ್ಕ್ರೂಸ್ ಮೋರ್ ಓಕೆ ಗೊತ್ತಿದ್ದವರು ಅರ್ಧ ಮಾಡಿಕೊಳ್ಳುವವರು ಯಾವುದು ಎಲ್ಲಿದೆ ಏನು ಮೂರ್ತಿರಿದೆ ಅರ್ಧ ಮಾಡಿಕೊಳ್ಳಲ್ಲ ಇವು ಕ್ವೆಶನ್ ಪ್ರಾಪರ್ಲಿ ಯಾಕೆ ಆಗಿದೆ ಏನಾಗಿದೆ ಆಯ್ತಪ್ಪ ಹಾಕಿದರೆ ನೀವು ಕೇಳಿದ್ರೆ ಏನು ಸಾಕ್ಷ್ಯ ಇದೆ ಕೊಟ್ಟಿದ್ಯಾ ಅಂತ ವೈ ಇನ್ ಟಾಸ್ಕ್ ವೈ ಬಡಿ ಆಸ್ ನಿನ್ನ ಇದ್ರೆ ಸಾಕ್ಷ್ಯ ತೋರಿಸಿದ್ಯಾ ಯಾಕೆ ಕೇಳ್ತಾ ಇಲ್ಲ ಹಾಂ ನೋ ನಾವು ತೋರಿಸಿದ್ವಲ್ಲ ಇದ್ದ ಸಾಕ್ಷ್ಯನು ಇಟ್ ಈಸ್ ಲೈಕ್ ವಿ ಆರ್ ರೆಸ್ಪಾನ್ಸಿಬಲ್ ನೋಬಡಿ ಇಸ್ ರೆಸ್ಪಾ ಇಸ್ ರೆಸ್ಪಾನ್ಸಿಬಲ್ ಎಸ್ ಡೆಫಿನೆಟ್ಲಿ ವಿ ಆರ್ ರೆಸ್ಪಾನ್ಸಿಬಲ್ ಫಾರ್ ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಎವ್ರಿ ಲೈಫ್ ಸೇಫ್ಟಿ ಆಫ್ ಬಡಿ ಇನ್ ದ ಹೋಲ್ ಸಿಟಿ ಏನೇ ಆಗಿದ್ರು ನಾವಿದ್ವಿ ನಿಮಗಾಗಿ ನಾವಿದ್ವಿ ಬರ್ತೀವಿ ಎಲ್ಲಿ ಸಮಸ್ಯೆ ಆಗಿದ್ರೂ ಕೂಡ ವಿ ವಿಲ್ ಮೇಕ್ ಶೂರ್ ಜಸ್ಟಿಸ್ ಇಸ್ ಸವೆನ್ ಟು ಯು ಅದಕ್ಕರ್ಧ ನೋಬಡಿ ಎಲ್ಸ್ ಇಸ್ ರೆಸ್ಪಾನ್ಸ್ಫುಲ್ ಆ ವಿಲ್ ಹೋಲ್ಡ್ ಎವ್ರಿ ಬಡಿ ಎಲ್ಸ್ ಹೂ ಈಸ್ ರೀಸನ್ ಫಾರ್ ನ ಆನ್ಸರ್ಸ್ ಟು ಬಿ ರೆಸ್ಪಾನ್ಸಿಫುಲ್ ಆ್ಯಂಡ್ ಬಡಿ ವಿಲ್ ಎಕ್ಸ್ಪ್ಲೈನ್ ಅದಾಗುತ್ತೆ ಆಗುತ್ತೆ ಅಂಡ್ ದಿಸ್ ಇಸ್ ಎ ಪಾರ್ಟ್ ಆಫ್ ಇಟ್ ಆ್ಯಂಡ್ ಪ್ರಾಸೆಸ್ ಪೊಲೀಸರು ಬರೀ ಮಾತಾಡಿ ಕ್ವಶನ್ಸ್ ಕೇಳಿದ್ರೇ ಹಿಂಗಾಗಿಬಿಟ್ರೆ ಏನು ಮಾಡೋದು ಹೇಳಿ ನೀವೇ ಸುಮ್ಮನೆ ಗ್ಯಾಲಿಯಲ್ಲಿ ಹೈಡಿಂಗ್ ಯುವರ್ ಸೆಲ್ಫ್ ಬಿಹೈಂಡ್ ಸಮ್ ಸ್ಕ್ರೀನ್ ಮಾತಾಡ್ತೀನಿ ಅಂದರೆ ಆಗಲ್ರಿ ವೀ ಆರ್ ಫೈರ್ ವೀ ಆರ್ ಓಪನ್ ಆ್ಯಂಡ್ ಟ್ರಾನ್ಸ್ಪೆರೆಂಟ್ ಈಗಲೂ ಬರ್ರಿ ಮಾತಾಡ್ತೀವಿ ಇಲ್ಲೇ ಇದ್ವಿ ಯಾರು ಸಾಕ್ಷಿ ಏನಾರು ಇದ್ದರೆ ತೊಗೊಂಡ್ಬರ್ತೀವಿ ಅಂದರೆ ನೀವೇ ಒಟ್ಟಿಗೆ ಕರ್ಕೊಂಬರ್ರಿ ಮೈಕಲ್ಲೇ ಇಲ್ಲೇ ನೋಡೋಣ ಬಿಕಾಸ್ ಒಬ್ಬರಲ್ಲ ಹತ್ತು ಜನ ಒಟ್ಟಿಗೆ ಬಂದರು ಎಲ್ಲರೂ ಹೇಳಿದ್ವ ಆಫ್ಟರ್ ದಿಸ್ ಎಸ್ ಎಕ್ಸಾಕ್ಟ್ಲಿ ಆ ಕಾರಣ ಹೇಳಿ ನಾವು ಹೇಳ್ತಾ ಇದ್ವಲ್ಲ ನಮಗೆ ಆ ಜಾಗದಲ್ಲಿದ್ದ ನೂರ ಇಪ್ಪತ್ತಾರು ಜನರ ಬಗ್ಗೆ ಎವಿಡೆನ್ಸ್ ಇದೆ ಆಯಿತಾ ಇನ್ನೊಂದು ಹತ್ತು ಜನ ಎಕ್ಸ್ಟ್ರಾ ಇದ್ದಾರಂತ ಓರ್ಲ್ ಎವಿಡೆನ್ಸ್ ಇದೆ ಈಗ ನಾನು ಹೇಳ್ತಾ ಇರೋದು ಒಂದೇ ನಿಮ್ಮನ್ನು ನಿಮಗೆ ಅವನ ಮೇಲೆ ಅನುಮಾನ ಇದೆ ಯಾವ ಕಾರಣಕ್ಕೆ ಅನುಮಾನ ಹೇಳಿ ಅದೇ ಅಲ್ವ ಅದನ್ನು ನಾವು ನಿಮಗೆ ಒಂದು ತೀರಿಸಬೇಕು ಅನುಮಾನ

ಹೇಳ್ತೀನಿ ನೋಡಿ ಅದೇ ಸೇಮ್ ಥಿಂಗ್ ಅಲ್ಲಿ ಒಬ್ಬನಿದ್ದಾನೆ ಅವನನ್ನು ಅರೆಸ್ಟ್ ಮಾಡಿ ಅಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ನನಗೆ ಗೊತ್ತು ಕರ್ಕೊಂಬರ್ರಿ ಸರಿ ನೀವು ನನಗೆ ನಾನು ನೋಡಿಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ಅಂತ ಇವನು ಹೇಳಿದ್ದಾನೆ ತೋರಿಸಲ್ಲ ಯು ಗಿವ್ ಮಿ ಯ ಲಿಂಕ್ ಹಾಂ ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋದು ಒಬ್ಬರಿಬ್ಬರಲ್ಲ ನೂರ ಇಪ್ಪತ್ತೈದು ಜನರ ಮೇಲೆ ಹೇಳ್ಬೋದು ಆ ಸುತ್ತಮುತ್ತ ನಡ್ಕೊಂಡು ಹೋಗಿದ್ದವ್ರ ಮೇಲೆ ಕೂಡ ಹೇಳ್ಬೋದು ಈ ಎವಿಡೆನ್ಸ್ ಈಸ್ ವಾಟ್ ಈಸ್ ರಿಕ್ವೈರ್ಡ್ ಇನ್ ಕೇಸ್ ಯು ಕೆನಾಟ್ ಕ್ಯಾಚ್ ಪೀಪಲ್ ಆನ್ ಡೌಟ್ ಡೌಟ್ ಶುಡ್ ಹ್ಯಾವ್ ಎ ರೀಸನ್ ರೀಸನ್ ವಿಲ್ ಬಿ ಪ್ರೋಬ್ ಇನ್ ಟು ಇಫ್ ಯು ಗಿವ್ ಮಿ ದ ರೀಸನ್ ಎಸ್ ದೇರ್ ಇಸ್ ನೋ ರೀಸನ್ ಹೌದು ರೀ ಇನ್ನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಹೇಳ್ಬೇಕಲ್ಲ ನೀವು ಅದು ನಾವು ಹೆಂಗೂ ಮಾಡ್ತಾ ಇರ್ತೀವಿ ನಮ್ಮ ಕೆಲಸ ಹೇಳಿಲ್ಲ ನೀವು ಹೇಳಿಲ್ಲ ಅಂದ್ರೆ ಮಾಡ್ತಾ ಇದ್ದೀವಲ್ಲ ಈಗ ಅರವತ್ತು ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನಲ್ಲಿ ನೀವೆಷ್ಟು ಜನ ಹೆಸರು ಹೇಳಿದಿರಿ ಇಲ್ಲ ಅಲ್ವಾ ಆರವತ್ತು ಜನಕ್ಕೆ ಹೆಂಗೆ ಬಂದಿದ್ದಾರೆ ಹನುಮಾನ ಬಂದೇ ಸರ ನಿಮಗೂ ಹೇಳಿದ್ವಿ ಯಾರು ಸ್ಪಾಟಲ್ಲಿ ಇದ್ದಾರೆ ಅಂತ ಇಸ್ ದಟ್ ಈಸ್ ವೇರ್ ಆಲ್ ದಟ್ ಈಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಟೀ ಸುಮ್ಮನೆ ಹಾಕ್ತೀವಿ ಇಲ್ಲಿ ಇವರು ಇದ್ದಾರೆ ಹಾಕ್ಬಿಡು ಅವ್ರ ಮೇಲೆ ಅವರಲ್ಲೇ ಇದ್ದಾರೆ ಅಂತ ಹೇಳಿ ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು ದ ಮಿನಿಟ್ ಯು ಎಕ್ಸ್ಪ್ಲೈನ್ ದಟ್ ಎಸ್ ಯಸ್ ಯುಅರ್ ಫೈರ್ ದ ಮಿನಿಟ್ ಯು ಡೋಂಟ್ ಎಕ್ಸ್ಪ್ಲೈನ್ ಇಟ್ ನನಗೆ ಗೊತ್ತಿಲ್ಲ ನನ್ನ ಹತ್ರ ಏನೂ ಇಲ್ಲ ಸುಮ್ಮನೆ ಹಾಕಿದೆ ದೆನ್ ದಟ್ ಈಸ್ ಅ ಕ್ರೈಮ್ ಸಿಂಪ್ಲ್ ಎಸ್ ಇಟ್ ಈಸ್ ಈಗಲೂ ಕೂಡ ಯು ಆರ್ ಆರ್ ಲುಕಿಂಗ್ ಫಾರ್ ಸಮ್ ನಾನ್ ಸೆನ್ಸ್ ನಾನು ನಿಮ್ಮನ್ನು ಕೇಳಿದ್ದು ಕರೆಕ್ಟ್ ಏನದು ಸೈಲೆನ್ಸ್ ಈಸ್ ಬ್ಯಾಡ್ ಆಸ್ಕ್ ಪ್ರಾಪರ್ ಕ್ವಶನ್ಸ್ ಟು ಪೀಪಲ್ ಟು ಬಿ ಆಸ್ಕ್ಟ್ ನನಗೆ ಹೇಳ್ತಾ ಇದ್ದೀರಲ್ಲ ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ ಆ ಅನುಮಾನ ಯಾಕೆ ಯಾಕೆ ಕೊಡ್ರಿ ನಾವು ಎಲ್ಲ ಸರಿ ಮಾಡಿ ಎಲ್ಲರೂ ನೆಲೆದು ಸರಿ ಮಾಡಿ ಬಿಸಾಕೋಣ ಹ್ಞೂ ವಿ ಹ್ಯಾವ್ ನೋ ಫ್ರೆಂಡ್ಸ್ ಆರ್ ಫೋರ್ಸ್ ಎವ್ರಿಬಡಿ ಈಸ್ ಈಕ್ವಲ್ ಬಿಫೋರ್ ಲಾ ಹಾಂ ಆ್ಯಂಡ್ ಎವ್ರಿ ಕ್ರೈಮ್ ಈಸ್ ಡಿಫೈನ್ಡ್ ಕ್ಲಿಯರ್ಲಿ ಇನ್ ಬಿ ಎನ್ ಎಸ್ ನಮ್ಮ ಬಿ ಎನ್ ಎಸ್ ಇನ್ನೂ ಚೆನ್ನಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ಗಳು ಕೂಡ ಹಾಂ ನಿನ್ನೆ ಯಾರೋ ಒಬ್ಬ ರೌಡಿ ಶೆಟ್ಟ್ರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಹೊಡ್ಕೋತಾ ಇದ್ದಾನೆ ಗೋಡೆಗೆ ಹೊಡ್ಕೊಳಪ್ಪ ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ ಹಾಂ ಇತ್ತೀಚೆಗೆ ಜನ ಏನೋ ಹೇಳ್ತಾ ಇದ್ರಲ್ಲ ಸೂಸೈಡ್ ಮಾಡ್ಕೊಳ್ತೀವಿ ನನ್ನನ್ನು ಇಳೀಬೇಡಿ ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ ಅಲ್ಲಿ ಸೂಸೈಡ್ ಮಾಡಿಕೊಳ್ತೀನಿ ಅಂತ ಯಾರಾದರೂ ಹೇಳಿಸಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ ಹಾಂ ಹೊಸದಾಗಿ ಬಂದಿದೆ ಹೊಸ ಆ್ಯಕ್ಟಲ್ಲಿ ಎಲ್ಲ ಯೂಸ್ ಮಾಡಬೇಕಾಗಿತ್ತು ಅಷ್ಟೇ ಹ್ಞೂ ವಿ ಆರ್ ಬೀಯಿಂಗ್ ರೀಸನಬಲ್ ಆಲ್ಸೋ ಎಟ್ ದ ಸೇಮ್ ಟೈಮ್ ವೆನ್ ವಿ ಆರ್ ಟೆಲಿಂಗ್ ಥಿಂಗ್ಸ್ ವಿ ಆರ್ ಲಿಟಲ್ ರೀಸನಬಲ್ ಇಫ್ ಯು ಡೋಂಟ್ ವಾಂಟ್ ದಟ್ ರೀಸನಬಲ್ನೆಸ್ ಫ್ರಮ್ ಅರ್ಸ್ ಓಕೆ ವಿಲ್ ನಾಟ್ ಬಿ ರೀಸನಬಲ್ ವಿಲ್ ಆ್ಯಕ್ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಿಬಿಡ್ತೀವಿ ಅಲ್ಲ ಹ್ಞೂ ಸೊ ನಾನು ಕೂಡ ನೋಡ್ತಾ ಇದ್ದೇನೆ ರೀ ಡೈಲಿ ಹಾಂ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ ತೊಂದರೆ ಕೊಡುವುದಂತಾಗಲಿ ಇಲ್ಲ ಸಲದ ಆರೋಪ ಮಾಡುವಂಥದ್ದಾಗಲಿ ಸಾಧ ಏನು ಎವಿಡೆನ್ಸ್ ಇಲ್ಲಿದೆ ಮಾಡಿದರೆ ಪೊಲೀಸ್ ವಿಲ್ ಟೇಕ್ ಆ್ಯಕ್ಷನ್ ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತಗೊಂಡಿದ್ದಾರೆ ಕಡಿಮೆ ಆಗಿರಬಹುದು ಓಕೆ ಬಟ್ ಸ್ಟಿಲ್ ಪ್ರಾಪರ್ ಆ್ಯಂಡ್ ಫೇರ್ ಕ್ರಿಟಿಕ್ ಮಾಡ್ತಾ ಇದ್ದಾರೆ ನನ್ನನ್ನು ಬೈತಾ ಇದ್ದಾರೆ ಐ ಅಗ್ರಿ ಟು ದಟ್ ಬಿಕಾಸ್ ವಿ ಫೇಲ್ ಇನ್ ಸರ್ಟನ್ ಥಿಂಗ್ಸ್ ಇಫ್ ಯು ಕಮೆಂಟ್ ಆ್ಯಂಡ್ ಫೈನ್ ಫಾಲ್ಟ್ ವಿತ್ ದಟ್ ಎಸ್ ಏನದು ವಿ ಆಲ್ವೇಸ್ ಇನ್ವೈಟ್ ದಟ್ ಥಿಂಗ್ ವಿ ಎಂಕರೇಜ್ ಆಲ್ಸೋ ಹ್ಞೂ ಫೈರ್ ಆ್ಯಂಡ್ ಪ್ರಾಪರ್ ಕ್ರಿಟಿಕ್ ಈಸ್ ರಿಕ್ವೈರ್ಡ್ ಇನ್ ಡೆಮೋಕ್ರಸಿ ಮಾಡಿರಿ ಬಟ್ ಅಲ್ಲಿ ಆ ಫೈನ್ ಲೈನ್ ದಾಡ್ಕೊಂಬಿಟ್ಟು ನಾನು ಹೆಡ್ ಸ್ಪೀಚ್ಗೆ ಹೋಗ್ತೀನಿ ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ ವಿಲ್ ನಾಟ್ ಟಾಲರೇಟ್ ನೋ ಹೇಟ್ ಸ್ಪೀಚಸ್ ನೋ ಫೇಕ್ ನ್ಯೂಸ್ ನೋ ನ್ಯೂಸ್ ಅನ್ಸಷ್ಟೇ ಹೇಳಿದ್ನಲ್ಲ ನಿಮಗೆ ಏನು ಹಾಂ ಸೇಮ್ ಲೈವ್ ಸೇಮ್ ಫಾರ್ ಎವ್ರಿ ಎವ್ರಿಬಡಿ ಒಂದು ತಗೊಂಬರ್ರಿ ಅದು ಇಫ್ ಇಟ್ ಕಮ್ಸ್ ಆಂಡ್ರಿ ಇಸ್ ಸಿಂಗ್ ಕ್ರೈಮ್ ಇಟ್ ವಿಲ್ ಬಿ ಕ್ರೈಮ್ ಯಾರೇ ಮಾಡಿದ್ದು ಕ್ರೈಮ್ ಇವಾಗ ಲೀಗಲ್ ಕ್ಲಾಸ್ ಹೇಗೆ ಹೇಳ್ತೀವಿ ದ್ವೇಷ ಭಾಷಣ ಮಾಡೋದರಲ್ಲಿ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ನಮಗೆ ಆ್ಯಕ್ಟ್ ಪ್ರಕಾರ ಅವರು ಅರೆಸ್ಟ್ ಆಗೋದಾ ಅಥವಾ ಅವರಿಗೆ ಬೇಲ್ ಸಿಗೋದಾ ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಲಿಸಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ ಸೊ ಇಫ್ ದೇರ್ ಈಸ್ ಸಂಬಡಿ ಹೂ ಈಸ್ ಡೂಯಿಂಗ್ ಸಮ್ಥಿಂಗ್ ನೋಟಿಸ್ ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ ಇವರೇನು ಅರ್ಧ ಮಾಡಿಕೊಂಡಿಲ್ಲ ಅಂತಿದ್ದಾಗ ದೇರ್ ಆರ್ ಪ್ರೊವಿಜನ್ಸ್ ಆರ್ ಪ್ರೊವಿಷನ್ಸ್ ಆಫ್ ಲಾ ವಿಲ್ ಇಂಪ್ಲಿಮೆಂಟ್ ದಟ್ ಅಷ್ಟೇ ಹ್ಞೂ ಅಷ್ಟು ವೀಕ್ ಆಗಿದೆ ಅಂತ ಅಂದ್ಕೋಬೇಡಿ ಕೆಲವು ಸಲ ಜಡ್ಜಸ್ ದೇ ವಿಲ್ ಡಿಸೈಡ್ ವಾಟ್ ದೇ ವಾಂಟ್ ಸೊ ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ ಬಟ್ ಜಡ್ಜ್ ಆಲ್ಸೋ ಒಂದು ಸಲ ನೋಡ್ತಾರೆ ಎರಡು ತಿಂ ಸಲ ಆಗಿದ್ರೆ ಪ್ರೊವಿಜನ್ ಅವ್ರಿಗೂ ಎಷ್ಟ್ರ ನೋಡ್ತಾರಲ್ವಾ ನೋಡಿ ಮಾಡ್ತಾರೆ ಅಷ್ಟೇ ಬೇರೆ ಏನಿಲ್ಲ ಸಿ ಆಗಿದ್ದ ಕೇಸಲ್ಲಿ ಕೆಲವರಲ್ಲಿ ಬೇಲ್ ಸಿಕ್ಕಿರಬಹುದು ಹ್ಞೂ ಇಬ್ಬರು ಮಾಡಿ ಹಾಂ ಹಳೆ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ ವಿಲ್ ನಾಟ್ ಲಿವ್ ಎನಿ ಕೇಸ್ ಯು ಗೆಟ್ ಎ ಬೈಲ್ ಇಟ್ ಡಸಂಟ್ ಮೀನ್ ದಟ್ ಯು ಆರ್ ಫ್ರೀ ದೇರ್ ಆರ್ ಕಂಡೀಷನ್ಸ್ ಇನ್ ಬೈಲ್ ಎಲ್ಲ ಬೈಲಲ್ಲಿದ್ದಾವೆ ಹ್ಞೂ ಓಕೆ ಹೇಳಿದ್ವಲ್ವಾ ಆ್ಯಸ್ ಲಾಂಗ್ ಆ್ಯಸ್ ಯು ಆರ್ ಟಾಕಿಂಗ್ ಫ್ರೀಡಮ್ ಆಫ್ ಸ್ಪೀಚ್ ಯು ಕೆನ್ ಯೂಸ್ ಇಟ್ ದ ಮಿನಿಟ್ ಇಟ್ ಕ್ರಾಸಸ್ ದಿ ಲೈನ್ ಇಟ್ ವಿಲ್ ಬಿ ಡಿಫಿಕಲ್ಟ್ ಹ್ಞೂ ಹೋಗಿದ್ದವ್ರಿಗೆ ಬೇಯಿಲ್ ಸಿಕ್ಕಿದ್ರೆ ಓಕೆ ಹಾಂ ಆ ಸಿಗುವವರೆಗೆ ಓಡೋಗಿರ್ತಾರೆ ಮೋಸ್ಟ್ಲಿ ನೋ ಪ್ರಾಬ್ಲಮ್ ವಿಲ್ ಕಮ್ ಬ್ಯಾಕ್ ಹ್ಞೂ ನೆಕ್ಸ್ಟ್ ರಿಪೀಟ್ ಆಗಿದ್ದರೆ ಏನಾಗುತ್ತೆ ಕಷ್ಟ ಆಗುತ್ತೆ ಅಷ್ಟೆ ಏನಿದೆ ಜಾಗೃತಿಯಾಗಿ ನೋಡಿಕೊಂಡ್ರೆ ಏನೂ ಸಮಸ್ಯೆ ಇಲ್ಲಲ್ವಾ ಹಾಂ ದೇಶ ಭಾಷೆ ಮಾಡಿದ ತಕ್ಷಣ ನಿಮಗೆ ಕೇಳಕ್ಕೆ ಏನಾಗ್ತದೆ ರೀ ನೀವು ಕೇಳಿಬಿಡಲ್ಲ ಏನು ಹಿಂಗೆ ಮಾತಾಡ್ತಾ ನೋ ಬಡಿ ಟಾಕ್ಸ್ ದಟ್ ಈಸ್ ಅ ಪ್ರಾಬ್ಲಮ್ ಹಿಯರ್ ಹಾಂ ಕೇಳಿ ಅಲ್ಲ ಯಾಕೆ ಹಿಂಗೆ ಮಾತಾಡ್ತಿದ್ರಂತ ಕೇಳಿ ಹಾಂ ಯಾಕೆ ಇವರು ಮಾಡಿದ್ದಾರೆ ಅಂತ ಹೇಳಿ ಆಗ್ಬೋದಿತ್ತಲ್ಲ ಹಾಂ ಕೇಳಿ ಇದೇ ಕ್ವಶನ್ ಕೇಳಿರಿ ಇನ್ನೊಬ್ಬರು ಬಂದು ಹೆದ್ಕೊಂಬಿಟ್ಟು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾ ಇದ್ರ ಅಂತ ಅಷ್ಟು ಒಳಗೊಳಗೆ ಒಳಗ ನಾವು ಇದಾಗಿ ಹಾಕಿ ಆಗಬೇಕು ಏ ಯುವರ್ ವೈಸ್ ಪೀಪಲ್ ನಾಲೆಜಬಲ್ ಪೀಪಲ್ ಇಫ್ ಯು ಆಸ್ಕ್ ನೋ ಬಡಿ ವಿಲ್ ಡೂ ದಟ್ ವೈ ಡೋಂಟ್ ಯು ಆಸ್ಕ್ ಐ ಎವ್ರಿಬಡಿ ಹ್ಯಾ ರೋಲ್ ರೈಟ್ ಏಯ್ ಡೆಫಿನೆಟ್ಲಿ ಯುವರ್ ಆಲ್ ವೆರಿ ಗುಡ್ ಡೂಯಿಂಗ್ ಎ ಗ್ರೇಟ್ ರೋಲ್ ಬಟ್ ಯು ಆರ್ ನಾಟ್ ಕ್ವೆಶನಿಂಗ್ ಹಾಂ ಅರೆ ಓದ್ತಾರಲ್ಲ ರೀ ಓದಲಲ್ಲ ನೀವು ಕೇಳೋದು ನೀವು ಕೇಳೋದು ಪ್ರಶ್ನೆ ಓದಲಿ ಹಾಂ ಬಟ್ ನಿಮಗೆ ಎಲ್ಲರೂ ಆನ್ಸರ್ ಮಾಡಲೇಬೇಕಲ್ಲ ಈಗ ನಾನು ಮಾಡ್ತಾಯಿದ್ದೀನಲ್ಲ ಕೂರಿಸ್ಬಿಟ್ಟು ಕೇಳಿಸ್ತಾ ಇದ್ದೀರಲ್ಲ ಎಲ್ಲ ಹೇಳ್ತಾ ಇದ್ದೀನಿ ಹ್ಞೂ ಹ್ಞೂ ನೀವು ನಿಮ್ಮ ಮನೆಯಲ್ಲಿ ಎಲ್ಲೋ ಬರೆದಿದ್ರು ನಾನು ಸಮಾಧಾನ ಹೇಳಲೇಬೇಕಲ್ಲ ಸಮಸ್ಯೆಗೆ ಹ್ಞೂ ತಿನ್ನ ವಿಶೇಷ ಕಾರ್ಯಪಡೆಗೆ ಟ್ರೈನಿಂಗ್ ಆಗ್ತಾ ಇದೆ ದೇರ್ ಆರ್ ತ್ರೀ ಫೋರ್ ವಿಂಗ್ಸ್ ಇನ್ ದಟ್ ಆ ಜಿಯೋದಲ್ಲಿ ಏನಿದೆ ಅದರ ಪ್ರಕಾರನೇ ವಿಂಗ್ಸ್ ಇದ್ದಾವೆ ಸೊ ಅವರೆಲ್ಲರೂ ಕೂಡ ಪ್ರೊಫೆಷ್ನಲ್ ಟ್ರೈನಿಂಗ್ ಈಸ್ ಬೀಯಿಂಗ್ ಇವೆಂಟ್ ಟು ದೆಮ್ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಇದರಲ್ಲಿ ಒಂದು ಪರ್ಟಿಕ್ಯುಲರ್ ವಿಂಗಿಗೆ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ನಡೀತದೆ ಉಳಿದವರಿಗೆ ಪ್ರತಿ ಪೊಲೀಸ್ ಸ್ಟೇಷನಲ್ಲಿ ಕೂಡ ಟ್ರೈನಿಂಗ್ ನಡೀತದೆ ಹೇಳಿದ ಏನಾದರು ಹಿಂಗೆ ಇಲ್ಲೇ ಆಗತ್ತೆ ಟ್ರೈನಿಂಗು ನೀವು ಆಗಾಗ ನೋಡ್ತಾ ಇರ್ತೀರಿ ಓಕೆ ಯಾರು ಹೇಳಿದ್ದಾರೆ ಹನ್ನಿಲ್ ಅಂತೇಳಿ ಈಗ ಹಿಂಗೆ ಅರ್ಥಕ್ಕೆ ಹೇಳ್ತೀರಾ ಇದೆಯು ದರ್ ಈಸ್ ಸಮಥಿಂಗ್ ಕಾಲ್ಡ್ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿದ್ದಂಥ ಪ್ರತಿಯೊಂದು ಅಧಿಕಾರವನ್ನು ಕೂಡ ಪ್ರತಿ ಪೊಲೀಸ್ ಅಧಿಕಾರಿ ಚಲಾಯಿಸ್ತಾನೆ ಹಾಂ ಸೊ ವಿಶೇಷ ಕಾರ್ಯಪಡೆಗೆ ಆ ಎಲ್ಲ ಅಧಿಕಾರಿಗಳಿರ್ತವೆ ಪೊಲೀಸ್ ಎವ್ರಿ ಪೊಲೀಸ್ ಈಸ್ ಮ್ಯಾಂಡೇಟೆಡ್ ಟು ಸ್ಟಾಪ್ ಎನಿ ಕಾಗ್ನಿಸಬಲ್ ಕ್ರೈಮ್ ವಿತ್ ಎವ್ರಿಥಿಂಗ್ ಇನ್ ಹಿಸ್ ಕೆಪ್ಯಾಸಿಟಿ ಅದರ ಅಡಿಯಲ್ಲಿ ವಿಶೇಷ ಕಾರ್ಯಪಡಕ್ಕೆ ಎಷ್ಟೋ ಬೇಕಾದಷ್ಟು ಇದೆ ಒಂದು ತಪ್ಪು ನಿಲ್ಲಿಸಬೇಕಾದ್ರೆ ಮೇಲೆ ನಮಗೆಲ್ಲ ಗೊತ್ತಿದೆ ಕ್ರೌಡ್ ಡಿಸ್ಪೋರ್ಸಲ್ಲಿ ನೀವೇ ಒನ್ ಇನ್ಸ್ಪೆಕ್ಟರ್ ಈಸ್ ಕಂಪ್ಲೀಟ್ಲಿ ಎಂಪವರ್ಡ್ ಟು ಡೂ ಎನಿಥಿಂಗ್ ಟು ಡಿಸ್ಪೋರ್ಸ್ ಎ ಕ್ರೈಮ್ ಇಟ್ ಈಸ್ ಇನ್ಸ್ಪೆಕ್ಟರ್ ನಾಟ್ ಎಸ್ ಪಿ ಆರ್ ಕಮಿಷನರ್ ಇನ್ಸ್ಪೆಕ್ಟರ್ ಹ್ಯಾಸ್ ಗಾಟ್ ಆಲ್ ಪವರ್ಸ್ ಇಟ್ ಈಸ್ ಆ್ಯಸ್ ಪರ್ ದಿ ಸಿ ಆರ್ ಪಿ ಸಿ ಥಿಂಗ್ಸ್ ವಿಲ್ ಆ್ಯಕ್ಟ್ ಆ್ಯಸ್ ಪರ್ ಸಿ ಆರ್ ಪಿ ಸಿ